ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಹಬ್ಬವು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯವನ್ನು ಆಚರಿಸುತ್ತದೆ? Option A Dasara, option B Ugadi, option C Deepavali, option D Ramanavami. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದಸರಾ. ದಸರಾ ಹಬ್ಬವು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯವನ್ನು ಆಚರಿಸುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಬಾಕ್ರಾ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? Option A Chenab, option B Tapti, option C Sutlej, option D Ravi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಟ್ಲೇಜ್. ಬಾಕ್ರಾ ಅಣೆಕಟ್ಟನ್ನು ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಕೆಳಗಿನವುಗಳಲ್ಲಿ ಯಾವುದು ಭಾರತದ ರಾಷ್ಟ್ರೀಯ ಪ್ರಾಣಿ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಘೇಂಡಾಮೃಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹುಲಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಆಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಈ ಕೆಳಗಿನ ಯಾವ ತಿಂಗಳು ಮೂವತ್ತೊಂದು ದಿನಗಳನ್ನು ಹೊಂದಿದೆ? Option A October, option B February, option C June, option D April. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಟೋಬರ್. ಅಕ್ಟೋಬರ್ ತಿಂಗಳು ಮೂವತ್ತೊಂದು ದಿನಗಳನ್ನು ಹೊಂದಿದೆ. ಪ್ರಶ್ನೆ ಸಂಖ್ಯೆ ಐದು. ಕೆಳಗಿನ ಯಾವ ಅಂಗವನ್ನು ಆಹಾರದ ರುಚಿಗೆ ಬಳಸಲಾಗುತ್ತದೆ? ಆಪ್ಷನ್ ಎ ನಾಲಿಗೆ, ಆಪ್ಷನ್ ಬಿ ತುಟಿಗಳು, ಆಪ್ಷನ್ ಸಿ ಹಲ್ಲುಗಳು, ಆಪ್ಷನ್ ಡಿ ಮೂಗು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಾಲಿಗೆ. ನಾಲಿಗೆಯ ಅಂಗವನ್ನು ಆಹಾರದ ರುಚಿಯನ್ನು ನೋಡಲು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಕೆಳಗಿನವುಗಳಲ್ಲಿ ಯಾವುದು ಹೊರಾಂಗಣ ಆಟವಲ್ಲ? Option A table tennis, option B football, option C hockey, option D cricket.
ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಕೆಳಗೆ ಕಮೆಂಟ್ ಮೂಲಕ ಉತ್ತರಗಳನ್ನು ಹೇಳಿರಿ. ಬನ್ನಿ, ಈ ಪ್ರಶ್ನೆಯ ಸರಿಯಾದ ಉತ್ತರವನ್ನು ನೋಡೋಣ. ಈ ಪ್ರಶ್ನೆಯ ಸರಿಯಾದ ಉತ್ತರ option A table tennis. Table tennis ಇದು ಹೊರಾಂಗಣ ಆಟವಲ್ಲ. ಪ್ರಶ್ನೆ ಸಂಖ್ಯೆ ಏಳು. ಕ್ರಿಕೆಟ್ ತಂಡದಲ್ಲಿ ಎಷ್ಟು ಆಟಗಾರರಿದ್ದಾರೆ? ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಹನ್ನೊಂದು, ಆಪ್ಷನ್ ಡಿ ಹನ್ನೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೊಂದು. ಕ್ರಿಕೆಟ್ ತಂಡದಲ್ಲಿ ಒಟ್ಟು ಹನ್ನೊಂದು ಆಟಗಾರರು ಇರುತ್ತಾರೆ. ಪ್ರಶ್ನೆ ಸಂಖ್ಯೆ ಎಂಟು. ನೇತಾಜಿ ಎಂದು ಯಾರನ್ನು ಜನಪ್ರಿಯವಾಗಿ ಕರೆಯಲಾಗುತ್ತಿತ್ತು? Option A Vallabh Bhai Patel, option B Balagangadhar Tilak, option C Jawaharlal Nehru, option D Subhash Chandra Bose. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಎಂದು ಸುಭಾಷ್ ಚಂದ್ರ ಬೋಸ್ ಅವರನ್ನು ಜನಪ್ರಿಯವಾಗಿ ಕರೆಯಲಾಗುತ್ತಿತ್ತು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಬ್ರೋಕನ್ ವಿಂಗ್ ಪುಸ್ತಕದ ಲೇಖಕರು ಯಾರು? Option A Mahatma Gandhi, option B Annie Besant, option C Sarojini Naidu, option D Dadabhai Naoroji. ಈ ಪ್ರಶ್ನೆಯ ಸರಿಯಾದ ಉತ್ತರ option C Sarojini Naidu. Broken Wing ಪುಸ್ತಕದ ಲೇಖಕರು ಸರೋಜಿನಿ ನಾಯ್ಡು ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹತ್ತು. ಕುಚಿಪುಡಿ ಯಾವ ರಾಜ್ಯದ ನೃತ್ಯ ಪ್ರಕಾರವಾಗಿದೆ? Option A Andhra Pradesh, option B Tamil Nadu, option C Karnataka, option D Kerala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ್. ಕುಚಿಪುಡಿ ಆಂಧ್ರ ಪ್ರದೇಶ ರಾಜ್ಯದ ನೃತ್ಯ ಪ್ರಕಾರವಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Jawaharlal Nehru, option B doctor B R Ambedkar, option C Abul Kalam Azad, option D doctor Rajendra Prasad. ಈ ಪ್ರಶ್ನೆಯ ಸರಿಯಾದ ಉತ್ತರ option B doctor B R Ambedkar. ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? Option A Mamata Banerjee, option B Sucheta Kripalani, option C Indira Gandhi, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸುಚೇತಾ ಕೃಪಲಾನಿ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭಾರತದ ಒಂದನೇ ಪ್ರಜೆ ಯಾರು? ಆಪ್ಷನ್ ಎ ರಾಷ್ಟ್ರಪತಿಗಳು, ಆಪ್ಷನ್ ಬಿ ಉಪರಾಷ್ಟ್ರಪತಿಗಳು, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ಮಾಜಿ ಅಧ್ಯಕ್ಷರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿಗಳು. ಭಾರತದ ಒಂದನೇ ಪ್ರಜೆ ರಾಷ್ಟ್ರಪತಿಗಳು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಭಾರತದ ಎರಡನೇ ಪ್ರಜೆ ಯಾರು? ಆಪ್ಷನ್ ಎ ಉಪರಾಷ್ಟ್ರಪತಿಗಳು, ಆಪ್ಷನ್ ಬಿ ರಾಷ್ಟ್ರಪತಿಗಳು, ಆಪ್ಷನ್ ಸಿ ಮಾಜಿ ಅಧ್ಯಕ್ಷರು, ಆಪ್ಷನ್ ಡಿ ಪ್ರಧಾನಮಂತ್ರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಉಪರಾಷ್ಟ್ರಪತಿಗಳು. ಭಾರತದ ಎರಡನೇ ಪ್ರಜೆ ಉಪರಾಷ್ಟ್ರಪತಿಗಳು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಭಾರತದ ಮೂರನೇ ಪ್ರಜೆ ಯಾರು? ಆಪ್ಷನ್ ಎ ಮಾಜಿ ಅಧ್ಯಕ್ಷರು, ಆಪ್ಷನ್ ಬಿ ಪ್ರಧಾನಮಂತ್ರಿ, ಆಪ್ಷನ್ ಸಿ ಅಧ್ಯಕ್ಷರು, ಆಪ್ಷನ್ ಡಿ ಉಪಾಧ್ಯಕ್ಷ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿ. ಭಾರತದ ಮೂರನೇ ಪ್ರಜೆ ಪ್ರಧಾನಮಂತ್ರಿಗಳು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾರು. ನಾವು ನಮ್ಮ ಭಾರತೀಯ ಗಣರಾಜ್ಯೋತ್ಸವವನ್ನು ಯಾವಾಗ ಆಚರಿಸುತ್ತೇವೆ? ಆಪ್ಷನ್ ಎ ಇಪ್ಪತ್ತಾರು ಮಾರ್ಚ್, ಆಪ್ಷನ್ ಬಿ ಹನ್ನೆರಡು ಮೇ, ಆಪ್ಷನ್ ಸಿ ಜೂನ್ ಹನ್ನೆರಡು, ಆಪ್ಷನ್ ಡಿ ಇಪ್ಪತ್ತಾರು ಜನವರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರು ಜನವರಿ. ನಾವು ನಮ್ಮ ಭಾರತೀಯ ಗಣರಾಜ್ಯೋತ್ಸವವನ್ನು ಇಪ್ಪತ್ತಾರು ಜನವರಿಯಂದು ಆಚರಿಸುತ್ತೇವೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಭಾರತೀಯ ಜನರು ಸ್ವಾತಂತ್ರ್ಯ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಹದಿನೈದು ಆಗಸ್ಟ್, ಆಪ್ಷನ್ ಬಿ ಇಪ್ಪತ್ತಾರು ಆಗಸ್ಟ್, ಆಪ್ಷನ್ ಸಿ ಹತ್ತು ಆಗಸ್ಟ್, ಆಪ್ಷನ್ ಡಿ ನಾಲ್ಕು ಆಗಸ್ಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೈದು ಆಗಸ್ಟ್. ಭಾರತದಲ್ಲಿ ಜನರು ಹದಿನೈದು ಆಗಸ್ಟ್ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಾರೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಹಿಂದಿ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಐವತ್ತೆರಡು, ಆಪ್ಷನ್ ಬಿ ಅರವತ್ತೆರಡು, ಆಪ್ಷನ್ ಸಿ ನಲವತ್ತೈದು, ಆಪ್ಷನ್ ಡಿ ಇಪ್ಪತ್ತಾರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತೆರಡು. ಹಿಂದಿ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಐವತ್ತೆರಡು ಆಗಿದೆ.